Hallelujah, praise Lord. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿಯರನ್ನ ವಂದಿಸ್ತೇವೆ. ನೀವೇನೋ ನಮ್ಮ ಚಾನೆಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಮೂಲಕವಾಗಿ ತಿಳಿಸಬಹುದಾಗಿದೆ. ನಿಮಗೆ ನಮ್ಮ ಗುಂಪುಗಳಿಗೆ ಜಾಯಿನ್ ಆಗಬೇಕಾದಲ್ಲಿ ಕೆಳಗೆ ಲಿಂಕನ್ನು ಕೊಟ್ಟಿದ್ದೇವೆ, ವಾಟ್ಸಪ್ ಲಿಂಕನ್ನು. ನೀವು ಅದನ್ನು ಕ್ಲಿಕ್ ಮಾಡುವುದರ ಮೂಲಕವಾಗಿ ನಮ್ಮ ವಾಟ್ಸಪ್ ಗ್ರೂಪ್ಗಳಿಗೆ ಜಾಯಿನ್ ಆಗಬಹುದು. ಪ್ರತಿ ಮಂಗಳವಾರ ಉಪವಾಸ ಪ್ರಾರ್ಥನೆ ಕುಟುಂಬಕ್ಕಾಗಿರ್ತದೆ ಹನ್ನೊಂದು ಗಂಟೆಯಿಂದ ಒಂದು ಗಂಟೆಯವರೆಗೂ, ಹಾಗೂ ಪ್ರತಿ ಬುಧವಾರ ಎಂಟು ಮೂವತ್ತಕ್ಕೆ ಸಂಜೆ Revival women fellowship ಇರ್ತದೆ. ಅದಕ್ಕೆ ಭಾಗವಹಿಸಲು ಇಚ್ಛಿಸುವುದಾದರೆ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ಲಿಂಕಿಗೆ ಜಾಯಿನ್ ಆಗಿ ಮುಂದಿನ ತಿಂಗಳು ಅಂದರೆ ನೆಕ್ಸ್ಟ್ ವಾರದಿಂದ ಈ ಒಂದು ಕೂಟವನ್ನು ನಾವು ಪ್ರಾರಂಭಿಸಲಿದ್ದೇವೆ. ದಿನ ಸಂದೇಶ ಭಾಗವನ್ನು ಕರ್ತನ ಸೇವಕರು ಮುಂದುವರಿಸಲಿದ್ದಾರೆ. ಈ ವಿಡಿಯೋನ ಸಂಪೂರ್ಣವಾಗಿ ವೀಕ್ಷಿಸಿ ದೇವರ ಆಶೀರ್ವಾದವನ್ನು ಹೊಂದಿಕೊಳ್ಳಿ.
Praise the Lord. ಪ್ರಭುವಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನ ವಂದಿಸೋರಾಗಿದ್ದೇವೆ. ಈ ರೀತಿಯಾಗಿ ನಮ್ಮ ಮಾತುಗಳನ್ನು ವೀಕ್ಷಿಸುತ್ತಿರುವಂಥ ನಿಮ್ಮೆಲ್ಲರಿಗೂ ಆ, ಆಹ್ವಾನ ನೀಡುತ್ತಾ ಈ ದಿನದ ಸಂದೇಶದ ಭಾಗವನ್ನು ನಾವು ಪ್ರಾರಂಭ ಮಾಡಿಕೊಳ್ಳೋಣ. ಈ ಸಂ ಈ ದಿನದ ಸಂದೇಶದ ವಿಷಯ ಏನಾಗಿದೆ ಎಂಬುದಾಗಿ ಹೇಳೋದಾದರೆ, ಪ್ರಾರ್ಥನೆ ಅಥವಾ ರಾತ್ರಿಯ ಪ್ರಾರ್ಥನೆಯ ಮಹತ್ವ ಎಂಬುದಾಗಿರುವ ಕುರಿತು ನಾವು ಧ್ಯಾನ ಮಾಡಿಕೊಳ್ಳೋಣ. ಅದಕ್ಕಿಂತ ಮೊದಲನೇದಾಗಿ ನಾವು ಪ್ರಾರ್ಥನೆ ಮಾಡೋಣ. ಪ್ರೀತಿ ಸ್ವರೂಪನಾದ ಸ್ವರ್ಗೀಯ ತಂದೆ ಆದ ದೇವರೇ, ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ ಸ್ವಾಮಿ. ನಿನ್ನ ದೇವರೇ ಸಮ್ಮುಖದಲ್ಲಿ ನಿನ್ನ ಮಕ್ಕಳಾದ ನಾವೆಲ್ಲರೂ ನಿನ್ನ ಮಾತುಗಳನ್ನು ಕೇಳಿ ದೇವರೇ ಬಲಗೊಳ್ಳಿಕ್ಕಾಗಿ ನಮ್ಮೊಂದಿಗೆ ನೀವು ಮಾತನಾಡಿರಿ. ಮಾತಾಡುವ ಮಾತುಗಳು ಅಪ್ಪ ಜೀವ ಸ್ವರೂಪನಾದ ಕರ್ತನೆ ನಿನ್ನದಾಗುವುದಕ್ಕಾಗಿ ಸ್ತೋತ್ರ. ನೀವು ನಮ್ಮನ್ನು ಬಲಪಡಿಸಿರಿ, ಆಶೀರ್ವದಿಸಿರಿ. ಕೇಳುವವರ ಹೃದಯಗಳಿಗೆ ಧೈರ್ಯ ತರುವಂಥದ್ದಾಗಿ ಮಾರ್ಪಡಲಿ ಯೇಸುವಿನ ನಾಮದಲ್ಲಿ ತಂದೆಯೇ. ರಾತ್ರಿಯ ಪ್ರಾರ್ಥನೆಯ ಮಹತ್ವದ ಬಗ್ಗೆ ನಾವು ಸ್ವಲ್ಪ ಸಮಯ ಧ್ಯಾನ ಮಾಡಿಕೊಳ್ಳೋಣ. ಒಂದು ವಚನವನ್ನು ಓದಿಕೊಳ್ಳೋಣ. ಆದಿಕಾಂಡ ಇಪ್ಪತ್ತಾರನೇ ಅಧ್ಯಾಯ ಇಪ್ಪತ್ತ ನಾಲ್ಕನೇ ವಚನ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಆ ರಾತ್ರಿ ಯೆಹೋವನು ಅವನಿಗೆ ಕಾಣಿಸಿಕೊಂಡು, ನಾನು ನಿನ್ನ ತಂದೆಯಾದ ಅಬ್ರಹಾಮನ ದೇವರು, ನೀನು ಭಯಪಡಬೇಡ, ನಾನು ನಿನ್ನ ಬಳಿಯಲ್ಲಿದ್ದೇನೆ. ಕರ್ತನು ರಾತ್ರಿ ಇಸಾಕನೊಂದಿಗೆ ಮಾತಾಡುವಂಥದ್ದನ್ನು ಈಗಾಗಲೇ ನಾವು ಓದಿಕೊಂಡಿದ್ದೇವೆ. ಹಾಗಾದ್ರೆ ರಾತ್ರಿಯ ಪ್ರಾರ್ಥನೆಗಳನ್ನು ನಾವು ಮಾಡುವಾಗ ಕರ್ತನು ನಮ್ಮೊಂದಿಗೆ ಮಾತಾಡುವ ಕರ್ತನಾಗಿದ್ದಾನೆ. ಇಸಾಕನೊಂದಿಗೆ ಈ ರೀತಿಯಾಗಿ ಮಾತಾಡಿದ್ದಾನೆ, ನಾನು ನಿನ್ನೊಂದಿಗಿದ್ದೇನೆ, ನೀನು ಭಯಪಡಬೇಡ. ಹಾಗಾದ್ರೆ ದೇವರು ನಮ್ಮೊಂದಿಗಿದ್ರು ಇರುವುದಾದ್ರೆ ಖಂಡಿತವಾಗಲೂ ನಮಗೇನಿಲ್ಲ, ಭಯವಿಲ್ಲ. ನಿಮ್ಮ ಜೀವಿತದಲ್ಲಿ ಒಂದು ವೇಳೆ ಸೋತು ಹೋದ ಅವಸ್ಥೆಯಲ್ಲಿ ನಿಮಗೆ ಸಿಕ್ಕಬೇಕಾದ ಪ್ರತಿಫಲ ಸಿಕ್ಕದೆ, ಒಂದು ವೇಳೆ ನಿಮಗೆ ಸಿಕ್ಕಬೇಕಾದ ಸ್ಥಳದಲ್ಲಿ ಏನನ್ನೂ ಕೂಡ ನೀವು ಪಡ್ಕೊಳ್ಳಿಕ್ಕೆ ಆಗದೆ, ನೀವು ಮಾಡಿದ್ದನ್ನು ನೀವು ಗಳಿಸಿಕೊಳ್ಳಿಕ್ಕಾಗದೆ, ಶತ್ರುಗಳಿಂದ ನೀವು ಬಾಧಿತರಾಗಿ ಶತ್ರುಗಳು ನಿಮ್ಮನ್ನು ಅನೇಕ ವಿಧದಲ್ಲಿ ನಾಶ ಮಾಡಲಿಕ್ಕೆ ಪ್ರಯತ್ನ ಮಾಡುವಂಥ ಒಂದು ವೇಳೆಯಲ್ಲಿ ಇರುವುದಾದರೆ ನೀವು ರಾತ್ರಿ ಕಾಲದಲ್ಲಿ ಪ್ರಾರ್ಥನೆ ಮಾಡಿ ನೋಡಿ. ರಾತ್ರಿ ವೇಳೆಯಲ್ಲಿ ಪ್ರಾರ್ಥನೆಯನ್ನು ಮಾಡುವಾಗ ಇಸಾಕನೊಂದಿಗೆ ಮಾತಾಡಿದ ದೇವರು ನಿಮ್ಮೊಂದಿಗೂ ಕೂಡ ಮಾತಾಡ್ತಾನೆ. ಇಸಾಕನೊಂದಿಗೆ ಮಾತಾಡಿ ಬಲಪಡಿಸಿದ ದೇವರು ನಿಮ್ಮನ್ನು ಕೂಡ ಬಲಪಡಿಸ್ತಾನೆ. ಕಾರಣ, ಇಸಾಕನು ಒಳ್ಳೆಯ ಆ ಬೆಳೆಯನ್ನ ಬೆಳೆದ ನಂತರವಾಗಿ ಶತ್ರುಗಳು ಅದನ್ನ ಬಂದು ನಾಶ ಮಾಡ್ತಾರೆ, ಅದನ್ನ ಆಳಿ ಮಾ ಹಾಳು ಮಾಡಿಬಿಡ್ತಾರೆ. ಅದರ ನಂತರವಾಗಿರುವ ರಾತ್ರಿಯ ದುಃಖದ ಸಮಯದಲ್ಲಿ ಕರ್ತನು ಬಂದು ಏನ್ ಮಾಡ್ತಾ ಇದ್ದಾನೆ, ಇಸಾಕನೊಂದಿಗೆ ಮಾತಾಡ್ತಾ ಇದ್ದಾನೆ. ಹೀಗೆ ಮಾತಾಡ್ತಾ ಇದ್ದಾನೆ, ನೀನು ಭಯ ಪಡಬೇಡ, ನಾನು ನಿನ್ನ ಬಳಿಯಲ್ಲಿದ್ದೇನೆ. ಯಾಕೆಂಬುದಾಗಿ ಹೇಳುವುದಾದ್ರೆ ನಿನಗೆ ನಷ್ಟವಾದದ್ದನ್ನ ತಿರುಗಿ ಕೊಡ್ಲಿಕ್ಕೆ ನನಗೆ ಸಾಧ್ಯ. ಹಾಗಾದ್ರೆ ನಿಮ್ಮ ಕೆಲಸಗಳು ನಷ್ಟವಾಗಿರಬಹುದು, ನಿಮಗೆ ಏನೆಲ್ಲ ನಷ್ಟವಾಗಿದೆಯೋ ಅದನ್ನ ತಿರುಗಿ ಕರ್ತನು ಖಂಡಿತವಾಗ್ಲೂ ಕೊಟ್ಟೇ ಕೊಡ್ತಾರೆ. ಯಾವಾಗ ಅಂದ್ರೆ ರಾತ್ರಿ ನೀವು ಪ್ರಾರ್ಥನೆಯನ್ನ ಮಾಡುವಾಗ, ರಾತ್ರಿ ಸಮಯಗಳಲ್ಲಿ ದೇವರ ಮುಂದೆ ಕುಂತು ಪ್ರಾರ್ಥನೆ ಮಾಡುವಾಗ, ರಾತ್ರಿಯ ಪ್ರಾರ್ಥನೆಯಲ್ಲಿ ಖಂಡಿತವಾಗ್ಲೂ ಕರ್ತನು ಬಂದು ನಿನ್ನೊಂದಿಗೆ ಮಾತಾಡುವ ಮಾತು ಇದಾಗಿರ್ತದೆ. ಮಗಳೇ, ಮಗನೇ, ನೀನು ಭಯ ಪಡಬೇಡ, ನಿನ್ನಿಂದ ಏನು ನಷ್ಟ ಆಗಿದ್ರೂ ಪರವಾಗಿಲ್ಲ, ನೀನು ಭಯ ಪಡಬೇಡ. ಒಂದು ವೇಳೆ ನೀನು ದೂ ಯಾರಿಂದಲಾದ್ರೂ ದೂರವಾಗಿದ್ರೂ ಭಯ ಪಡಬೇಡ, ಕಾರಣ ನಾನು ನಿನ್ನೊಂದಿಗಿದ್ದೇನೆ, ನಾನು ನಿನ್ನ ಬಳಿಯಲ್ಲಿದ್ದೇನೆ, ನೀನು ಧೈರ್ಯ ಪಟ್ಟುಕೋ ಎಂಬುದಾಗಿ ಕರ್ತನು ನಮ್ಮೊಂದಿಗೆ ಮಾತಾಡುವುದನ್ನು ನೋಡ್ತೇವೆ. ಹಾಗಾದ್ರೆ ಈ ದಿನಗಳಲ್ಲಿ ಸೋತು ಹೋದ ನಿಮ್ಮ ಜೀವಿತದಲ್ಲಿ ನಿಮಗೆ ಬಲ ಬೇಕು, ಒಂದು ವೇಳೆ ನೀವು ಬಲ ಹೊಂದಬೇಕು, ಹಾಗಾದ್ರೆ ರಾತ್ರಿಯಲ್ಲಿ ಪ್ರಾರ್ಥನೆ ಮಾಡಿ ನೋಡಿ. ರಾತ್ರಿ ಪ್ರಾರ್ಥನೆಯನ್ನ ನೀವು ಪ್ರಾರಂಭ ಮಾಡಿ ನೋಡಿ, ಕರ್ತನು ನಿಮ್ಮೊಂದಿಗೆ ಮಾತಾಡ್ತಾನೆ. ಸೋತು ಹೋದ ನಿನ್ನ ಜೀವಿತದಲ್ಲಿ ನಿನ್ನಿಂದ ಇನ್ನು ಏನು ಆಗಲ್ಲ ಎಂಬುದಾಗಿ ನೀನು ಅಂದುಕೊಂಡಿರುವುದಾದ್ರೆ ಈ ರಾತ್ರಿ ಪ್ರಾರ್ಥನೆ ಮಾಡಿ ನೋಡಿ, ಖಂಡಿತವಾಗ್ಲೂ ಕರ್ತನು ನಿನ್ನೊಂದಿಗೆ ಮಾತಾಡಿ ನಿನ್ನನ್ನ ಧೈರ್ಯಪಡಿಸುವನಾಗಿದ್ದಾನೆ. ಅಂದು ಇಸಾಕನೊಂದಿಗೆ ಮಾತಾಡಿ ಆತನನ್ನ ಧೈರ್ಯಪಡಿಸಿರುವುದಾದ್ರೆ ಈ ರಾತ್ರಿ ವೇಳೆಗಳಲ್ಲಿ ನಮ್ಮನ್ನು ಕೂಡ ಕರ್ತನ ಏನ್ ಮಾಡ್ತಾರೆ, ಖಂಡಿತವಾಗ್ಲೂ ಬಲಪಡಿಸಿ ನಮ್ಮನ್ನ ನಡೆಸುವವರಾಗಿದ್ದಾರೆ. ನಾವು ಮತ್ತೊಂದು ವಾಕ್ಯವನ್ನ ಓದಿ ಅದರ ಕುರಿತು ಕೂಡ ನಾವು ಧ್ಯಾನ ಮಾಡಿಕೊಳ್ಳೋಣ. ಆದಿಕಾಂಡ ಮೂವತ್ತೊಂದನೇ ಅಧ್ಯಾಯ ಅದರ ಇಪ್ಪತ್ತೊಂಬತ್ತನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ನಿಮಗೆ ಕೇಡು ಮಾಡುವುದಕ್ಕೆ ನನ್ನಲ್ಲಿ ಸಾಮರ್ಥ್ಯ ಉಂಟು, ಆದರೆ ಹೋದ ರಾತ್ರಿಯಲ್ಲಿ ನಿನ್ನ ತಂದೆಯ ದೇವರು ಯಾಕೋಬನಿಗೆ ಏನು ಅನ್ನಬೇಡ ನೋಡು ಎಂದು ನನಗೆ ಎಚ್ಚರಿಸಿದನು. ಇಲ್ಲಿ ಬರೆಯಲ್ಪಟ್ಟ ವಾಕ್ಯದ ಅರ್ಥವೇನಾಗಿದೆ ಎಂಬುದಾಗಿ ಹೇಳುವುದಾದ್ರೆ, ಲಾಬಾನನು ಯಾಕೋಬನಿಗೆ ಕೇಡು ಮಾಡ್ಲಿಕ್ಕಾಗಿ ಪ್ರಯಾಣ ಮಾಡಿ ಬರ್ತಾ ಇದ್ದಾನೆ. ಯಾಕೋಬನ ಕೇಡು ಮಾಡಿ ಏನಾದರೂ ಮಾಡ್ಬೇಕೆಂಬುದಾಗಿ ಆತನ ಕುರಿತು ಚಿಂತಿಸಿರುವಾಗ ಯಾಕೋಬನಿಗೆ ಕೇಡು ಮಾಡಬೇಡ ಎಂಬುದಾಗಿ ರಾತ್ರಿ ವೇಳೆಯಲ್ಲಿ ಕರ್ತನು ಏನ್ ಮಾಡಿದ್ದಾನೆ, ಲಾಬಾನನಿಗೆ ದರ್ಶನ ಕೊಟ್ಟು ಅಥವಾ ಆತನೊಂದಿಗೆ ಮಾತಾಡಿದ್ದನ್ನ ನೋಡ್ತೇವೆ. ಹಾಗಾದ್ರೆ ಕರ್ತನನ್ನ ಆ, ತಿಳಿದು ಕರ್ತನಿಗೆ ಪ್ರಿಯರಾದವರ ವಿಷಯದಲ್ಲಿ ಕರ್ತನು ಏನ್ ಮಾಡ್ತಾರೆ, ಅವರಿಗೆ ವಿರೋಧವಾಗಿ ಬರುವವರೊಂದಿಗೆ ಎಚ್ಚರಿಕೆಯನ್ನು ಕೊಡ್ತಾರೆ. ಇಲ್ಲಿ ಲಾಬಾನನಿಗೆ ಕರ್ತನು ಎಚ್ಚರಿಕೆ ಕೊಡ್ತಾ ಇದ್ದಾನೆ, ನನ್ನ ಆ ಸ್ತೋತ್ರ ಯಾಕೋಬನಿಗೆ ನೀನು ಏನ್ ಮಾಡ್ಬೇಡ, ಏನು ಕೇಡು ಮಾಡಬೇಡ ಎಂಬುದಾಗಿ. ಹಾಗಾದ್ರೆ ಈ ನನ್ನ ಮಾತುಗಳನ್ನು ವೀಕ್ಷಿಸುವ ನಿಮ್ಮ ಜೀವಿತದಲ್ಲಿ ರಾತ್ರಿ ವೇಳೆಗಳಲ್ಲಿ ನೀವು ಪ್ರಾರ್ಥನೆ ಮಾಡುವುದಾದ್ರೆ, ದೇವರನ್ನ ಆದುಕೊಂಡಿರುವುದಾದ್ರೆ, ಒಂದು ವೇಳೆ ದೇವರ ಮೇಲೆ ಭರವಸೆ ಇಡುವುದಾದ್ರೆ, ನಿಮ್ಮ ಕುರಿತು ನಿಮಗೆ ವಿರೋಧವಾಗಿ ಯಾವ ಆಲೋಚನೆಗಳು ಬಂದರೂ ಕೂಡ, ಯಾರೆಲ್ಲ ನಿಮಗೆ ಕೇಡು ಮಾಡಬೇಕೆಂಬುದಾಗಿ ಬಂದರೂ ಕೂಡ ಅವರೊಂದಿಗೆ ಕರ್ತನು ಮಾತಾಡುವನಾಗಿದ್ದಾನೆ. ನಿಮ್ಮ ವಿಷಯದಲ್ಲಿ ಅವರಿಗೆ ಎಚ್ಚರಿಕೆ ಕೊಡುವನಾಗಿದ್ದಾನೆ. ಒಂದು ವೇಳೆ ನಿಮ್ಮ ಕೆಲಸದ ಸ್ಥಳಗಳಲ್ಲಿ ನಿಮಗೆ ಯಾರಿಗ ಯಾರಾದರೂ ನಿಮಗೆ ವಿರೋಧವಾಗಿ ನಿಮ್ಮ ಕೆಲಸ ನಷ್ಟಪಡಿಸಬೇಕು, ಒಂದು ವೇಳೆ ನಿಮ್ಮ ಕುಟುಂಬದಲ್ಲಿ ಅಥವಾ ನಿಮ್ಮ ಸಂಬಂಧಿಕರ ಮಧ್ಯದಲ್ಲಿ, ನಿಮ್ಮ ಗೆಳೆತನದಲ್ಲಿ ಅಥವಾ ನಿಮ್ಮ ಯಾವ ವಿಷಯಗಳಲ್ಲಿ ನಿಮಗೆ ವಿರೋಧವಾಗಿ ಒಳಸಂಚು ಮಾಡಿಕೊಂಡು ನಿಮಗೆ ಕೇಡು ಮಾಡಬೇಕೆಂಬುದಾಗಿ ಯಾರೆಲ್ಲ ಕುತಂತ್ರಗಳನ್ನು ಮಾಡುತ್ತಿದ್ದಾರೋ ಅವರೊಂದಿಗೆ ಕರ್ತನು ಮಾತಾಡ್ತಾನೆ, ಅವರನ್ನು ಎಚ್ಚರಿಸ್ತಾನೆ. ಕಾರಣ ಏನು ಗೊತ್ತಾ? ನೀನು ರಾತ್ರಿಯ ಸಮಯದಲ್ಲಿ ಪ್ರಾರ್ಥನೆಯಲ್ಲಿ ಕುಂತ್ರೆ ಸಾಕು, ನೀನು ರಾತ್ರಿಯ ಸಮಯದಲ್ಲಿ ದೇವರೊಂದಿಗೆ ಸಮಯ ಕಳೆದ್ರೆ ಸಾಕು, ನಿನಗೆ ಕೇಡು ಮಾಡುವ ಪ್ರತಿಯೊಬ್ಬರನ್ನ ಕರ್ತನು ಖಂಡಿತವಾಗ್ಲೂ ಎಚ್ಚರಿಸ್ತಾನೆ. ಹಾಗಾದ್ರೆ ನಾವು ರಾತ್ರಿ ಕಾಲ ರಾತ್ರಿ ಕಾಲಗಳಲ್ಲಿ ಪ್ರಾರ್ಥನೆ ಮಾಡುವಾಗ ನಮಗೆ ವಿರೋಧವಾಗಿ ಕಲ್ಪಿಸುವ ಎಲ್ಲ ಆಯುಧಗಳನ್ನ ಕರ್ತನು ಏನ್ ಮಾಡ್ತಾನೆ? ಲಯ ಮಾಡ್ತಾನೆ. ಇಲ್ಲಿ ಲಾಬಾನನೊಂದಿಗೆ ಕರ್ತನು ಮಾತಾಡ್ತಾ ಇದ್ದಾನೆ. ಏನಂತ ಎಂಬುದಾಗಿ ಹೇಳುದಾದ್ರೆ, ನೀನು ನನ್ನ ದಾಸನಿಗೆ ಅಥವಾ ನನ್ನ ಮಗನಿಗೆ ಕೇಡು ಮಾಡಬೇಡ, ಕಾರಣ ಆತನ ದೇವರು ನಾನಾಗಿದ್ದೇನೆ, ಆತನನ್ನ ಆ ಸ್ತೋತ್ರ ಸ್ತೋತ್ರ ಕಾಯುವವನು ನಾನಾಗಿದ್ದೇನೆ ಎಂಬುದಾಗಿ ಹೇಳುವುದನ್ನು ನಾವು ಕಾಣ್ತೇವೆ. ಹಾಗಾದ್ರೆ ನಮ್ಮನ್ನ ಕಾಯುವ ಕರ್ತನು ಏನ್ ಮಾಡ್ತಾನೆ? ನಮಗೆ ವಿರೋಧವಾಗಿ ಬರುವ ಎಲ್ಲ ಕಾರ್ಯಗಳನ್ನ ತಡೆಗೊ ತಡೆಗೊಡುವವನಾಗಿದ್ದಾನೆ. ನಿಮಗೆ ವಿರೋಧವಾಗಿ ಏನೆಲ್ಲ ವಿಷಯಗಳು ಎಬ್ಬಿಸಲ್ಪಟ್ಟಿದೆಯೋ ಅವೆಲ್ಲ ವಿಷಯಗಳನ್ನ ದೇವರು ಏನ್ ಮಾಡ್ತಾರೆ? ಲಯ ಮಾಡ್ತಾರೆ. ಒಂದು ವೇಳೆ ನಿಮ್ಮ ವಿವಾಹದ ವಿಷಯದಲ್ಲಿ ಯಾರಾದರೂ ನಿಮ್ಮ ವಿರೋಧವಾಗಿ ಅನೇಕ ವಿಷಯಗಳನ್ನ ಸಾಕ್ಷಿಯಾಗಿ ಹೇಳ್ತಾ ಇರ್ಬೋದು, ಅಥವಾ ನಿಮ್ಮ ವಿವಾಹದ ವಿಷಯದಲ್ಲಿ ಅನೇಕ ತಡೆಗಳನ್ನ ತಂದು ಒಡ್ಡಿರಬಹುದು, ಅಥವಾ ನಿಮ್ಮ ಕೆಲಸದ ವಿಷಯದಲ್ಲಿ ನಿಮಗೆ ಕೆಲಸದ ಸಿಕ್ಕದ ಹಾಗೆ ನಿಮಗೆ ವಿರೋಧವಾಗಿ ಏನಾದರೂ ಒಂದು ಮಾಡ್ತಾ ಇರ್ಬೋದು. ಒಂದು ವೇಳೆ ಯಾವ ವಿಷಯಗಳಲ್ಲಿ ನಿಮ್ಮನ್ನ ವಿರೋಧ ಮಾಡಿ ನಿಮ್ಮ ಮೇಲೆ ಕೇಡು ಮಾಡಬೇಕೆಂಬುದಾಗಿ ಬಯಸ್ತಾ ಇದ್ದಾರೋ ಅವರೊಂದಿಗೆ ಕರ್ತನು ಖಂಡಿತವಾಗ್ಲೂ ಮಾತಾಡಿ ಎಚ್ಚರಿಸುವವನಾಗಿದ್ದಾನೆ. ಯಾವಾಗ ಗೊತ್ತಾ? ನೀವು ಕರ್ತನೊಂದಿಗೆ ಸಮಯ ಕಳೆಯುವಾಗ, ನೀವು ಕರ್ತನೊಂದಿಗೆ ಸಂಬಂಧ ಇಟ್ಟುಕೊಳ್ಳುವಾಗ, ನೀವು ರಾತ್ರಿ ಕಾಲದಲ್ಲಿ ಪ್ರಾರ್ಥನೆ ಮಾಡುವಾಗ, ನೀವು ದೇವರೇ ನೀನೇ ಅವರನ್ನು ಎಚ್ಚರಿಸೆಂಬುದಾಗಿ ಕರ್ತನನ್ನು ಆದುಕೊಳ್ಳುವಾಗ ಖಂಡಿತವಾಗ್ಲೂ ಒಂದು ಅದ್ಭುತವನ್ನ ನಮ್ಮ ಜೀವಿತದಲ್ಲಿ ಆತನು ಮಾಡ್ತಾನೆ. ನಮಗೆ ವಿರೋಧವಾಗಿ ಬರುವವರನ್ನ ಆತನೇ ಎಚ್ಚರಿಸ್ತಾನೆ. ನಮಗೆ ಕೇಡು ಮಾಡದ ಹಾಗೆ ಆತನೇ ನಮ್ಮನ್ನ ತಡಿತಾನೆ. ಹಾಗಾದ್ರೆ ಆತನು ನಮ್ಮನ್ನ ಕೇಡು ಮಾಡದ ಹಾಗೆ ತಡೆಯಬೇಕಾದ್ರೆ ನನ್ನ ಪ್ರಿಯರೇ, ನೀವು ರಾತ್ರಿ ಕಾಲದಲ್ಲಿ ಪ್ರಾರ್ಥನೆ ಮಾಡಿ, ರಾತ್ರಿ ವೇಳೆಗಳಲ್ಲಿ ದೇವರ ಸಮ್ಮುಖದಲ್ಲಿ ಸಮಯವನ್ನು ಕಳೀರಿ, ರಾತ್ರಿ ವೇಳೆಗಳಲ್ಲಿ ದೇವರ ಮುಂದೆ ಮೊಣಕಾಲೂರಿ, ದೇವರೇ ನನಗೆ ವಿರೋಧವಾಗಿ ಬರುವ ಒಬ್ಬರೊಬ್ಬರೊಂದಿಗೂ ನೀನು ಮಾತಾಡಿ ಎಂಬುದಾಗಿ ಕೇಳಿ ನೋಡಿ. ಒಂದು ವೇಳೆ ಪ್ರಿಯ ಮಗಳೇ, ನಿನಗೆ ಕೆಲಸದ ಸ್ಥಳಗಳಲ್ಲಿ ನಿನಗೆ ವಿರೋಧವಾಗಿ ಯಾರಾದರೂ ಕೇಡು ಕಲ್ಪಿಸ್ತಿರುವುದಾದ್ರೆ ನಿನಗೆ ಒಂದೇ ಒಂದು ಆಪ್ಷನ್ ಇದೆ ಅಥವಾ ಒಂದೇ ಒಂದು ಮಾರ್ಗ, ಕರ್ತನ ಮುಂದೆ ಮೊಣಕಾಲೂರುವುದು. ಒಂದು ವೇಳೆ ನಿನ್ನ ಸಂಬಂಧಿಕರು ನಿನಗೆ ಕೇಡು ಕಲ್ಪಿಸ್ತಿರುವುದಾದ್ರೆ, ಒಂದು ವೇಳೆ ನಿನ್ನ ಸ್ನೇಹಿತರು ನಿನಗೆ ಕೇಡು ಕಲ್ಪಿಸುತ್ತಿರುವುದಾದ್ರೆ, ನಿನಗಿರುವಂಥ ಒಂದೇ ಒಂದು ಮಾರ್ಗ ದೇವರ ಮುಂದೆ ಮೊಣಕಾಲೂರಿ, ದೇವರೇ ನೀನೇ ಅದರ ಮೇಲೆ ಒಂದು ಜಯ ಕೊಡು ಎಂಬುದಾಗಿ ನೀನು ಕೇಳಿಕೊಳ್ಳುವುದಾದ್ರೆ ಖಂಡಿತವಾಗ್ಲೂ ನಿನ್ನ ಪ್ರಾರ್ಥನೆಯನ್ನು ಕೇಳಿ ಅಂದು ಲಾಬಾನನನ್ನ ಎಚ್ಚರಿಸಿದ ದೇವರು ನಿನಗೆ ವಿರೋಧವಾಗಿ ಯಾರೆಲ್ಲ ಏನೆಲ್ಲ ಒಳಸಂಚು ಮಾಡಿಕೊಂಡಿರ್ತಾರೋ ಅವರನ್ನ ಎಚ್ಚರಿಸುವ ಕರ್ತನು ನಿನ್ನೊಂದಿಗಿದ್ದಾನೆ. ನೀನು ಧೈರ್ಯಗೊಳ್ಳು, ನಿನ್ನ ಕರ್ತನು ನಿನ್ನೊಂದಿಗಿರುವುದರಿಂದ ನಿನಗೆ ಯಾವ ಕೇಡು ಸಂಭವಿಸುವುದು. ಕಾರಣ ನಿನ್ನ ಪರವಾಗಿ ಆತನು ಯುದ್ಧ ಮಾಡ್ತಾನೆ.
ಆತನು ಯುದ್ಧ ಮಾಡುವುದಾದ್ರೆ ಜಯ ನಮಗೆ ಖಂಡಿತ ಸಿಕ್ಕುವಂತದಾಗಿದೆ. ನಾವು ಮತ್ತೊಂದು ವಾಕ್ಯವನ್ನು ಓದಿಕೊಳ್ಳೋಣ. ರಾತ್ರಿಯ ಪ್ರಾರ್ಥನೆ ಮಾಡುವಾಗ ನಮಗೆ ಸಿಕ್ಕುವ ಆಶೀರ್ವಾದ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಆದಿಕಾಂಡ ಮೂವತ್ತೆರಡನೇ ಅಧ್ಯಾಯ ಅದರ ಇಪ್ಪತ್ತಾರನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಆ ಪುರುಷನು ನನ್ನನ್ನು ಬಿಡು, ಬೆಳಗಾಗುತ್ತದೆ ಅನ್ನಲು ಯಾಕೋಬನು ನೀನು ನನ್ನನ್ನು ಆಶೀರ್ವದಿಸಿದೇ ಹೊರತು ನಿನ್ನನ್ನು ಬಿಡುವುದಿಲ್ಲ ಅಂದನು. ಇಲ್ಲಿ ಯಾಕೋಬನ ಜೀವಿತದ ಕುರಿತು ನಾವು ಕಲಿಯುವುದಾದ್ರೆ, ಯಾಕೋಬನು ರಾತ್ರಿಯೆಲ್ಲ ಕರ್ತನ ಸಮ್ಮುಖದಲ್ಲಿ ಪ್ರಾರ್ಥನೆಯೊಂದಿಗೆ ಕಳೆಯುವುದನ್ನು ನಾವು ಕಾಣ್ತೇವೆ. ಆತನ ಪ್ರಾರ್ಥನೆಯಲ್ಲಿ ಆತನು ದೇವರೊಂದಿಗೆ ಹೋರಾಡುವಾಗ ಅಥವಾ ದೇವರೊಂದಿಗೆ ಒಡನಾಡಿ ಪ್ರಾರ್ಥನೆ ಮಾಡುವಾಗ ಆತನ ಇರುವಂತ ಆಶೆ ಏನು ಗೊತ್ತಾ? ನನ್ನನ್ನು ಕರ್ತನೆ ನೀನೇ ಆಶೀರ್ವದಿಸಬೇಕೆಂಬುದಾಗಿ. ಕಾರಣ, ಕರ್ತನು ನಮ್ಮನ್ನು ಒಂದು ಬಾರಿ ಆಶೀರ್ವದಿಸುವುದಾದ್ರೆ ಅದು ಶಾಶ್ವತವಾಗಿ ನಿಲ್ಲುವಂಥದ್ದಾಗಿದೆ. ಇಲ್ಲಿ ಯಾಕೋಬನು ಬಯಸ್ತಾ ಇರುವ ಆಶೀರ್ವಾದ ಏನು ಗೊತ್ತಾ? ನಾವು ಬಯಸುವ ರೀತಿಯಲ್ಲ. ಒಂದು ಮನೆಗಾಗಿ ಯಾಕೋಬನು ಬಯಸ್ತಾ ಇಲ್ಲ, ಒಂದು ಕಟ್ಟಡಕ್ಕಾಗಿ ಯಾಕೋಬನು ಬಯಸ್ತಾ ಇಲ್ಲ, ಅಥವಾ ಭವಿಷ್ಯತ್ತಿನಲ್ಲಿ ಏನೆಲ್ಲ ಪಡ್ಕೊಳ್ಬೇಕು ಅದರ ಕುರಿತು ಬಯಸ್ತಾ ಇಲ್ಲ. ನೀನು ಕೊಡುವ ಆಶೀರ್ವಾದ ನನಗೆ ಶಾಶ್ವತವಾಗಿ ನಿಲ್ಬೇಕು ಏಸಪ್ಪ, ಅಂತ ಆಶೀರ್ವಾದ ಕೊಡು ಎಂಬುದಾಗಿ ಇಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಅದಕ್ಕೆ ಕಾರಣ ಏನೆಂಬುದಾಗಿ ಹೇಳೋದಾದ್ರೆ, ಕೆಳಗೆ ಕರ್ತನು ಆತನನ್ನು ಆಶೀರ್ವದಿಸುವ ರೀತಿಯನ್ನ ನಾವು ನೋಡೋದಾದ್ರೆ, ಕರ್ತನು ಆತನನ್ನ ಈ ರೀತಿಯಾಗಿ ಆಶೀರ್ವದಿಸ್ತಾ ಇದ್ದಾನೆ. ಏನೆಂಬುದಾಗಿ ಹೇಳೋದಾದ್ರೆ, ಇನ್ನು ಮುಂದೆ ನಿನ್ನ ಹೆಸರು ಯಾಕೋಬ್ ಎನ್ನಿಸಿಕೊಳ್ಳುವುದಿಲ್ಲ, ನಿನ್ನ ಹೆಸರು ಇಸ್ರಾಯೇಲ್ ಎಂಬುದಾಗಿ. ನಾವು ಚಿಂತೆ ಮಾಡಿ ನೋಡುವುದಾದ್ರೆ ಆತನಿಗೆ ಕೊಟ್ಟ ಆಶೀರ್ವಾದ ಅದು ಸಾಧಾರಣವಾದ ಆಶೀರ್ವಾದ ಅಲ್ಲ, ನೆಲೆ ನಿಲ್ಲುವಂತ ಆಶೀರ್ವಾದ, ಶಾಶ್ವತವಾದ ಆಶೀರ್ವಾದ. ಏನೆಂಬುದಾಗಿ ಹೇಳೋದಾದ್ರೆ, ಆತನು ಯಾಕೋಬನಾಗಿ ಆತನ ಹೆಸರನ್ನ ಮುಂದುವರಿಸಿಕೊಂಡಿರುವುದಾದ್ರೆ ಅದು ಒಂದು ಕಾಲದಲ್ಲಿ ಅದು ನಿಂತೋಗಬಹುದಾಗಿತ್ತೇನೋ ಗೊತ್ತಿಲ್ಲ. ಆದ್ರೆ ಆತನಿಗೆ ಕೊಟ್ಟ ಹೆಸರು ಇಸ್ರಾಯೇಲ್ ಎಂಬುದಾಗಿ. ಇಸ್ರಾಯೇಲ್ ಎಂಬ ಹೆಸರು ಈಗಲೂ ಕೂಡ ಪ್ರಸಿದ್ಧವಾದ ಒಂದು ಹೆಸರಾಗಿದೆ. ಹಾಗಾದ್ರೆ ಕರ್ತನ ಹತ್ರ ನಾವು ರಾತ್ರಿ ಕಾಲಗಳಲ್ಲಿ ಪ್ರಾರ್ಥನೆ ಮಾಡುವಾಗ ಹೀಗೆ ಕೇಳಿಕೊಳ್ಬೇಕಪ್ಪ, ಸಾಧಾರಣವಾದ ಆಶೀರ್ವಾದ ನನಗೆ ಬೇಡ ಸ್ವಾಮಿ ದೇವರೇ, ಶಾಶ್ವತವಾಗಿ ನೆಲೆ ನಿಲ್ಲುವಂತ ಒಂದು ಆಶೀರ್ವಾದವನ್ನು ಕೊಡೆಂಬುದಾಗಿ. ನಮ್ಮ ಆಶೀರ್ವಾದ ಹೇಗಿರ್ಬೇಕೆಂಬುದಾಗಿ ಹೇಳುವುದಾದ್ರೆ, ನಮ್ಮ ನಂತರವೂ ಕೂಡ ನಮ್ಮ ಆ ಸಂತಾನಕ್ಕೆ ಅಥವಾ ನಮ್ಮ ನಂತರವೂ ಕೂಡ ನಮ್ಮ ತಲೆಮಾರಿಗೂ ಕೂಡ ಒಂದು ಆಶೀರ್ವಾದವಾಗಿರಬೇಕು. ನಿನ್ನನ್ನ ದೇವರು ಆಶೀರ್ವದಿಸುವುದಾದ್ರೆ ಅದು ನಿನ್ನ ತಲೆಮಾರಿಗೂ ಕೂಡ ಆಶೀರ್ವಾದವಾಗಿ ನಿಲ್ಲುವಂಥದ್ದಾಗಬೇಕು. ಇಲ್ಲಿ ಯಾಕೋಬನನ್ನ ಕರ್ತನು ಇಸ್ರಾಯೇಲ್ ಎಂಬುದಾಗಿ ಆಶೀರ್ವದಿಸಿದ ನಂತರ ಈಗಲೂ ಪ್ರಪಂಚದಲ್ಲಿ ನಾವು ಕಾಣ್ತೇವೆ, ಇಸ್ರಾಯೇಲ್ ದೇಶವು, ಇಸ್ರಾಯೇಲ್ ಜನಾಂಗವು ಬಲಿಷ್ಠವಾದ ಒಂದು ಜನಾಂಗ. ಹಾಗಾದ್ರೆ ದೇವರ ಆಶೀರ್ವಾದ ನಾವು ಹೊಂದಿಕೊಳ್ಳುವುದಾದ್ರೆ ಬಲಿಷ್ಠವಾದ ಒಂದು ಜನಾಂಗವಾಗಿ ನಾವು ಮಾರ್ಪಡ್ತೇವೆ. ಈ ನನ್ನ ಮಾತುಗಳನ್ನ ಕೇಳುವ ನಿಮ್ಮಲ್ಲಿ ರಾತ್ರಿಯ ಕಾಲಗಳಲ್ಲಿ ದೇವರೊಂದಿಗೆ ಹೋರಾಡಿ ಪ್ರಾರ್ಥಿಸಿ, ದೇವರೊಂದಿಗೆ ಪ್ರಾರ್ಥನೆ ಮಾಡುವಾಗ ದೇವರ ಹತ್ರ ಕೇಳಬೇಕು, ದೇವರೇ ನೆಲೆ ನಿಲ್ಲುವಂತ ಆಶೀರ್ವಾದವನ್ನ ದೇವರೇ ನನಗೆ ಕೊಡೆಂಬುದಾಗಿ. ನಿನ್ನ ಮಕ್ಕಳು, ನಿನ್ನ ಮೊಮ್ಮಕ್ಕಳು, ನಿನ್ನ ಪಾರಂಪರ್ಯದ ಎಲ್ಲ ಮುಂದಿರುವಂಥ ಸಂತಾನವು, ನಿನ್ನ ತಲೆಮಾರು ದೇವರಿಗಾಗಿ ನಿಲ್ಲುವಂಥದ್ದಾಗಿ, ದೇವರ ಹೆಸರಿನಲ್ಲಿ ಬಲಿಷ್ಠವಾದ ಒಂದು ಸಂತಾನವಾಗಿ ಮಾರ್ಪಡಬೇಕಾದ್ರೆ ದೇವರಿಂದ ನಾವು ಆಶೀರ್ವದಿಸಲ್ಪಟ್ಟವರಾಗಿ ಮಾರ್ಪಡಬೇಕು. ಹಾಗಾದರೆ ರಾತ್ರಿ ಕಾಲದಲ್ಲಿ ನಾವು ಪ್ರಾರ್ಥನೆ ಮಾಡುವಾಗ ದೇವರು ನಮ್ಮನ್ನು ಖಂಡಿತವಾಗ್ಲೂ ಆಶೀರ್ವದಿಸ್ತಾರೆ. ಹೇಗೆ ಆಶೀರ್ವದಿಸ್ತಾರೆ ಎಂಬುದಾಗಿ ಹೇಳುವುದಾದ್ರೆ, ನೆಲೆ ನಿಲ್ಲುವ ಆಶೀರ್ವಾದ ನಮ್ಮ ಮುಂದಿನ ತಲೆಮಾರಿಗೆ ಅದು ಒಂದು ದೊಡ್ಡ ಆಶೀರ್ವಾದವಾಗಿ ಮಾರ್ಪಡ್ತದೆ. ಹಾಗಾದ್ರೆ ರಾತ್ರಿಯ ಕಾಲದಲ್ಲಿ ಪ್ರಾರ್ಥನೆ ಮಾಡುವ ಪ್ರಿಯ ಮಗಳೇ, ಪ್ರಿಯ ಮಗನೇ, ನೀನು ಪ್ರಾರ್ಥನೆ ಮಾಡಿ ದೇವರಿಂದ ಆಶೀರ್ವಾದ ಹೊಂದಿಕೊಳ್ಳುವುದಾದ್ರೆ ಅದು ನಿನ್ನ ಮಕ್ಕಳಿಗೆ ಅದು ಒಂದು ಆಶೀರ್ವಾದವಾಗಿರ್ತದೆ, ನಿನ್ನ ತಲೆಮಾರಿಗೆ ಒಂದು ಆಶೀರ್ವಾದವಾಗಿರ್ತದೆ. ಹಾಗಾದ್ರೆ ನೀನು ರಾತ್ರಿ ಕಾಲದಲ್ಲಿ ಪ್ರಾರ್ಥನೆ ಮಾಡಿ ನೋಡು, ನಿನ್ನ ಜೀವಿತದಲ್ಲಿ ಒಂದು ಬದಲಾವಣೆ ಕರ್ತನು ಕೊಡುವುದು ಮಾತ್ರವಲ್ಲದೆ ನೀನು ಯಾರಿಗೆಲ್ಲ ಪ್ರಾರ್ಥನೆ ಮಾಡ್ತೀಯೋ ಅವರ ಜೀವಿತದಲ್ಲೂ ಕೂಡ ಒಂದು ಬದಲಾವಣೆಯನ್ನು ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಒಂದು ವೇಳೆ ಈ ನನ್ನ ಮಾತುಗಳನ್ನು ಕೇಳುವ ನಿಮ್ಮ ನನ್ನ ಮಕ್ಕಳ ಜೀವಿತದಲ್ಲಿ ಇನ್ನೂ ಕೂಡ ಒಂದು ಬದಲಾವಣೆ ಇಲ್ಲ ಎಂಬುದಾಗಿ ಚಿಂತೆ ಮಾಡುವುದಾದ್ರೆ ನಿಮಗಿರುವಂಥ ಒಂದು ಆಪ್ಷನ್, ರಾತ್ರಿ ಕಾಲದಲ್ಲಿ ಪ್ರಾರ್ಥನೆ ಮಾಡಿ ದೇವರೊಂದಿಗೆ ಮಕ್ಕಳನ್ನು ಒಪ್ಪಿಸಿ ನೋಡಿ. ಖಂಡಿತವಾಗಲೂ ನಿನ್ನ ಮಕ್ಕಳು ಯಾವೆಲ್ಲ ಚಟಗಳಲ್ಲಿ ಬಿದ್ದಿರುವುದಾದರೂ ಖಂಡಿತವಾಗಲೂ ಅವರನ್ನು ಕರ್ತನು ಹೊರತರುವವನಾಗಿದ್ದಾನೆ. ಅವರನ್ನು ಕೂಡ ಆಶೀರ್ವದಿಸಿ ಅವರನ್ನ ಶಕ್ತಿ ಉಳ್ಳ ಒಂದು ತಲೆಮಾರಾಗಿ ಮಾರ್ಪಡಿಸುವನಾಗಿದ್ದಾರೆ. ಯಾಕೋಬನು ವಂಚಕನಾಗಿದ್ದರೂ ಕೂಡ ಆತನ ವಂಚಕನಾದ ಆತನ ಹೆಸರನ್ನ ಬದಲಾಯಿಸಿ ಅನೇಕರಿಗೆ ಆಶೀರ್ವದಿಸಲ್ಪಟ್ಟ ಇಸ್ರಾಯೇಲ್ ಎಂಬುದಾಗಿರುವಂಥ ಹೆಸರನ್ನ ಕರ್ತನು ಕೊಟ್ಟಿರುವುದಾದ್ರೆ ನಿಮ್ಮ ಜೀವಿತದಲ್ಲೂ ಕೂಡ ಖಂಡಿತವಾಗ್ಲೂ ನೀವು ಪ್ರಾರ್ಥನೆ ಮಾಡಿ ದೇವರೊಂದಿಗೆ ಒಂದು ಮಧ್ಯಸ್ಥಿಕೆಯನ್ನು ವಹಿಸಿ ದೇವರ ಮುಂದೆ ಅದನ್ನು ಒಪ್ಪಿಸಿಕೊಡುವುದಾದ್ರೆ ನಿಮ್ಮನ್ನು, ನಿಮ್ಮ ಸಂತಾನ, ನಿಮ್ಮ ಮುಂದಿನ ತಲೆಮಾರನ್ನ ಕರ್ತನು ಆಶೀರ್ವದಿಸೇ ಆಶೀರ್ವದಿಸನೆ. ಹಾಗಾದ್ರೆ ರಾತ್ರಿಯ ಕಾಲದಲ್ಲಿ ಕರ್ತನೊಂದಿಗೆ ಪ್ರಾರ್ಥನೆ ಮಾಡೋಣ, ಕರ್ತನಿಂದ ನಾವು ಆಶೀರ್ವ ಆಶೀರ್ವಾದವನ್ನು ಹೊಂದಿಕೊಳ್ಳೋಣ. ಕರ್ತನು ನಮ್ಮನ್ನು ಆಶೀರ್ವದಿಸುವುದಾದ್ರೆ ಅದು ನೆಲೆ ನಿಲ್ಲುವಂತ ಆಶೀರ್ವಾದವಾಗಿದೆ. ಈ ನನ್ನ ಮಾತುಗಳನ್ನು ಕೇಳುವ ನಿಮ್ಮಲ್ಲಿ ರಾತ್ರಿಯ ಪ್ರಾರ್ಥನೆಯಲ್ಲಿ ಯಾರಾದರೂ ಸೋತು ಹೋಗಿರುವುದಾದ್ರೆ, ರಾತ್ರಿಯ ಪ್ರಾರ್ಥನೆಗಳಲ್ಲಿ ನಾವು ಬಳಲಿ ಹೋಗಿರುವುದಾದ್ರೆ ಇನ್ನು ಮುಂದೆ ನಾವು ಪ್ರಾರಂಭ ಮಾಡಿಕೊಳ್ಳೋಣ ರಾತ್ರಿಯ ಪ್ರಾರ್ಥನೆ. ದೇವರೇ ಪ್ರಾಮುಖ್ಯವಾದದ್ದು. ಯಾಕೋಬನು ರಾತ್ರಿಯೆಲ್ಲ ಕರ್ತನೊಂದಿಗೆ ಹೋರಾಡಿ ಆಶೀರ್ವದಿಸಲ್ಪಟ್ಟ ವ್ಯಕ್ತಿ ಆಗಿರುವುದಾದ್ರೆ ನಾನು ಕೂಡ ಕರ್ತನೆ ರಾತ್ರಿ ಎಲ್ಲ ಪ್ರಾರ್ಥನೆ ಮಾಡಿ ಆಶೀರ್ವದಿಸಲ್ಪಟ್ಟ ವ್ಯಕ್ತಿಯಾಗಿ ಮಾರ್ಪಡಬೇಕೆಂಬುದಾಗಿ ದೇವರ ಹತ್ರ ಕೇಳಿ ರಾತ್ರಿಯ ಪ್ರಾರ್ಥನೆಯಲ್ಲಿ ನಾವು ಮುಂದುವರಿಯುವವರಾಗಿರೋಣ. ಮತ್ತೊಂದು ವಾಕ್ಯವನ್ನ ನಾವು ಓದಿಕೊಂಡು ಅದನ್ನು ಕೂಡ ಧ್ಯಾನ ಮಾಡಿಕೊಳ್ಳೋಣ. ಅಪೊಸ್ತಲರ ಕೃತ್ಯಗಳು ಅದರ ಹದಿನಾರನೇ ಅಧ್ಯಾಯ ಇಪ್ಪತ್ತೈದು ಇಪ್ಪತ್ತಾರನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ. ಮಧ್ಯರಾತ್ರಿಯಲ್ಲಿ ಪೌಲ ಸೀಲರು ಪ್ರಾರ್ಥನೆ ಮಾಡುವವರಾಗಿ ದೇವರಿಗೆ ಸ್ತುತಿ ಪದಗಳನ್ನ ಹಾಡುತ್ತಾ ಇದ್ದರು. ಸೆರೆಮನೆಯಲ್ಲಿದ್ದವರೆಲ್ಲ ಲಕ್ಷ್ಯವಿಟ್ಟು ಕೇಳುತ್ತಿದ್ದರು. ಆಕಸ್ಮಿಕವಾಗಿ ಮಹಾಭೂಕಂಪ ಉಂಟಾಯಿತು. ಸೆರೆಮನೆಯ ಅಸ್ತಿವಾರಗಳು ಕದಲಿದವು. ಅದೇ ಕ್ಷಣದಲ್ಲಿ ಕದಗಳೆಲ್ಲ ತೆರೆದವು, ಎಲ್ಲರ ಬೇಡಿಗಳು ಕಳಚಿ ಬಿದ್ದವು. ಈ ವಾಕ್ಯದನ್ನ ನಾವು ಓದಿ ಧ್ಯಾನ ಮಾಡಿಕೊಳ್ಳುವುದಾದ್ರೆ, ಪೌಲ ಸೀಲರು ಕರ್ತನ ಸಮ್ಮುಖದಲ್ಲಿ ಮಧ್ಯರಾತ್ರಿಯಲ್ಲಿ ಪ್ರಾರ್ಥನೆ ಮಾಡುವಾಗ ಅವರು ಕಂಡ ಒಂದು ಅದ್ಭುತವನ್ನ ಇಲ್ಲಿ ನಾವು ಕಾಣ್ತೇವೆ. ರಾತ್ರಿ ಕಾಲದಲ್ಲಿ ಕರ್ತನೊಂದಿಗೆ ಪ್ರಾರ್ಥನೆ ಮಾಡಿ ಸ್ತುತಿಸುತ್ತಾ ಹಾಡುಗಳನ್ನಾಡಿ ಆ ದೇವರನ್ನ ಕೊಂಡಾಡುವ ಕರ್ತನು ಅವರನ್ನ ಬಿಡಿಸಿದ್ದನ್ನ ನಾವು ಕಾಣ್ತೇವೆ. ಹೇಗೆಂಬುದಾಗಿ ಹೇಳೋದಾದ್ರೆ, ಮಧ್ಯರಾತ್ರಿಯಲ್ಲಿ ಅವರು ಸೆರೆಮನೆಯಲ್ಲಿ ಇದ್ಕೊಂಡು ಕೂಡ ಕರ್ತನನ್ನು ಆರಾಧಿಸಿ ಸ್ತುತಿಸಿ ಕರ್ತನ ನಾಮವನ್ನು ಕೊಂಡಾಡಲಿಕ್ಕೆ ಅವರು ಮನಸ್ಸುಳ್ಳವರಾಗಿ ಮಾರ್ಪಟ್ಟ ನಂತರವಾಗಿ ಕರ್ತನು ಅವರಿರುವ ಸೆರೆಮನೆಯಲ್ಲಿ ಒಂದು ಬಿಡುಗಡೆಯನ್ನು ಕಾಣುವ ಹಾಗೆ ಮಾಡಿದ್ದಾನೆ. ಹಾಗಾದರೆ ಮಧ್ಯರಾತ್ರಿಗಳಲ್ಲಿ ನಾವು ಕರ್ತನನ್ನು ಸ್ತುತಿಸಿ ಪ್ರಾರ್ಥನೆ ಮಾಡಿ ಆತನನ್ನು ಕೊಂಡಾಡುವಾಗ ನಮಗೆ ಹಾಕಲ್ಪಟ್ಟ ಎಷ್ಟೋ ಬಂಧನಗಳನ್ನು ಕರ್ತನು ಏನು ಮಾಡ್ತಾರೆ, ನಮ್ಮನ್ನು ಅದರಿಂದ ಬಿಡಿಸುವವರಾಗಿದ್ದಾರೆ. ಒಂದು ವೇಳೆ ಚಿಂತೆ ಎಂಬ ಬಂಧನದಲ್ಲಿ ನೀವು ಸಿಲುಕಿಕೊಂಡಿರಬಹುದು, ಒಂದು ವೇಳೆ ಮಾನಸಿಕವಾದ ಖಿನ್ನತೆಗೆ ನೀವು ಒಳಗಾಗಿರಬಹುದು, ಒಂದು ವೇಳೆ ಮಕ್ಕಳ ವಿಷಯದಲ್ಲಿ, ನಿಮ್ಮ ಭವಿಷ್ಯತ್ತಿನ ವಿಷಯದಲ್ಲಿ, ಕೆಲಸದ ವಿಷಯದಲ್ಲಿ ಒಂದು ಸೆರೆಗೆ ಹಾಕಲ್ಪಟ್ಟ ಅವಸ್ಥೆಯಲ್ಲಿ ನೀವಿರ್ಬೋದು. ಅನೇಕರು ನಿಮ್ಮನ್ನು ನಿಂದಿಸಿ ನಿಂದಿಸಿ ನಿನ್ನ ಭವಿಷ್ಯತ್ತು ಇಷ್ಟೇ ಎಂಬುದಾಗಿ ಹೇಳಲ್ಪಟ್ಟ ಅವಸ್ಥೆಯಲ್ಲಿ ನೀವಿರ್ಬೋದು. ನಿಮಗಿರುವಂಥ ಒಂದು ಆಪ್ಷನ್ ಏನಂದ್ರೆ, ರಾತ್ರಿ ಕಾಲದಲ್ಲಿ ಕರ್ತನನ್ನ ಆರಾಧಿಸಿ ಕರ್ತನನ್ನ ಸ್ತುತಿಸುವುದಾದ್ರೆ ಪೌಲ ಸೀಲರನ್ನ ಬಿಡಿಸಿದ ಪ್ರಭುವಾದ ಯೇಸು ಕ್ರಿಸ್ತನು ನಿಮ್ಮನ್ನು ಕೂಡ ಎಲ್ಲದರಿಂದ ಬಿಡಿಸುವನಾಗಿದ್ದಾನೆ. ಪೌಲ ಸೀಲರು ಮಧ್ಯರಾತ್ರಿಯಲ್ಲಿ ಸ್ತುತಿ ಪದಗಳನ್ನು ಹಾಡಿ ಕರ್ತನನ್ನು ಸ್ತುತಿಸ್ಲಿಕ್ಕೆ ಮನಸ್ಸು ಮಾಡಿದಾಗ ಅವರಿಗೆ ಹಾಕಲ್ಪಟ್ಟ ಅಸ್ಥಿವಾರಗಳು ಕದಲಿದವು, ಆ ಸೆರೆಯ ಬೇಡಿಗಳೆಲ್ಲ ಬಿಚ್ಚಿದವು ಎಂಬುದಾಗಿ ನಾವು ಕಾಣ್ತೇವೆ. ಆದ್ರೆ ನಮ್ಮ ಜೀವಿತದಲ್ಲೂ ಕೂಡ ಕರ್ತನು ನಮ್ಮನ್ನು ಬಿಡುಗಡೆ ಮಾಡಬೇಕಾದ್ರೆ, ಅವೆಲ್ಲದರಿಂದ ನಮ್ಮನ್ನು ಬಿಡಿಸಬೇಕಾದ್ರೆ ನಾವು ರಾತ್ರಿ ವೇಳೆಯಲ್ಲಿ ಪ್ರಾರ್ಥನೆ ಮಾಡಬೇಕು, ಆತನನ್ನು ಸ್ತುತಿಸಬೇಕು, ಆತನನ್ನ ಕೊಂಡಾಡಬೇಕು. ಆಗ ಮಾತ್ರವೇ ನಮಗಾಗಿ ಕೆಲವೊಂದು ತೆರೆಯಲ್ಪಡುವಂಥದ್ದಾಗಿದೆ. ಒಂದು ಕೆಲಸಕ್ಕಾಗಿ ಪ್ರಯತ್ನ ಮಾಡ್ತಾ ಇನ್ನೂ ಅದರ ದಾರಿ ತೆರೆದಿಲ್ಲ, ಕೆಲಸಕ್ಕೆ ಬೇಕಾದ ಎಲ್ಲ ಮಾರ್ಗ ತೆರೆದಿಲ್ಲ ಎಂಬುದಾಗಿ ನೀವು ಅಂದುಕೊಂಡಿರುವುದಾದ್ರೆ ರಾತ್ರಿ ಪ್ರಾರ್ಥನೆ ಮಾಡಿ ನೋಡು, ಕೆಲಸಕ್ಕೆ ಬೇಕಾದ ಮಾರ್ಗವು ತೆರೆಯುವಂಥದ್ದಾಗಿದೆ. ಒಂದು ವೇಳೆ ವಿದ್ಯಾಭ್ಯಾಸದಲ್ಲಿದ್ದುಕೊಂಡು ಒಳ್ಳೆ ಅಂಕವನ್ನ ನೀನು ಗಳಿಸಲಿಕ್ಕಾಗದೆ ಗೊಂದಲ ಪಡುತ್ತಿರುವುದಾದರೆ ರಾತ್ರಿ ಕಾಲದಲ್ಲಿ ಪ್ರಾರ್ಥನೆ ಮಾಡಿ ನೋಡು, ದೇವರು ನಿನ್ನನ್ನು ಒಳ್ಳೆ ಅಂಕ ಕೊಟ್ಟು ಗಳಿಸುವ ಹಾಗೆ ಕರ್ತನು ನಿಮಗೆ ಸಹಾಯ ಮಾಡುವನಾಗಿದ್ದಾನೆ. ರಾತ್ರಿ ಕಾಲದಲ್ಲಿ ಪೌಲ ಸೀಲರು ಪ್ರಾರ್ಥನೆ ಮಾಡಿದ ನಂತರವಾಗಿ ಅಲ್ಲಿರುವಂಥ ಒಂದು ಬಿಡುಗಡೆಯನ್ನು ನಾವು ಕಂಡಿದ್ದೇವೆ. ಹಾಗಾದರೆ ರಾತ್ರಿ ಕಾಲದಲ್ಲಿ ನಾನು ನೀವು ಪ್ರಾರ್ಥನೆ ಮಾಡುವುದಾದ್ರೆ ಒಂದು ಅದ್ಭುತವನ್ನ ಕರ್ತನು ನಮಗಾಗಿ ಮಾಡ್ತಾನೆ, ಖಂಡಿತವಾಗ್ಲೂ ಮಾಡುವನಾಗಿದ್ದಾನೆ. ಒಂದು ವೇಳೆ ವಿವಾಹ ಆಗದೆ ಇನ್ನೂ ವಿವಾಹಕ್ಕೋಸ್ಕರ ಕಾಯುವಂಥ ವ್ಯಕ್ತಿ ನೀನಾಗಿರುವುದಾದರೆ ರಾತ್ರಿ ಕಾಲದಲ್ಲಿ ಪ್ರಾರ್ಥನೆ ಮಾಡಿ ನೋಡು, ನಿನಗಾಗಿ ಕರ್ತನು ಒಂದು ದಾರಿಯನ್ನು ತೆರೆದುಕೊಡುವನಾಗಿದ್ದಾನೆ. ಒಂದು ವೇಳೆ ನೀನು ಯಾವುದಾದ್ರೂ ವಿಷಯಗಳಲ್ಲಿ ಸಿಲುಕಿಕೊಂಡು ಅದರಿಂದ ಹೊರಬರದೆ ಹೊರಬರ್ಲಿಕ್ಕಾಗದೆ ಪಾಪದ ಜೀವಿತದಲ್ಲೇ ಇನ್ನೂ ಇರುವುದಾದರೆ ನಿನ್ನ ಜೀವಿತವನ್ನು ಬಿಡಿಸಬೇಕಾದ್ರೆ ನೀನು ಪ್ರಾರ್ಥನೆ ಮಾಡಿ ನೋಡು. ಒಂದು ವೇಳೆ ಯೇಸು ಸ್ವಾಮಿಯನ್ನು ಕಂಡುಕೊಂಡು ಇನ್ನೂ ಕೂಡ ನಾನು ಪಾಪದ ಜೀವಿತದಲ್ಲಿ ಇದ್ದೇನೆ, ನನ್ನಿಂದ ಈ ಪಾಪ ಹೋಗ್ತಾ ಇಲ್ಲ, ಈ ಪಾಪಕ್ಕೆ ನಾನು ಗುಲಾಮನಾಗಿದ್ದೇನೆ, ಈ ಪಾಪವು ನನ್ನನ್ನು ಬಂಧಿಸಿದೆ ಎಂಬುದಾಗಿ ಒಂದು ವೇಳೆ ಚಿಂತೆ ಮಾಡಿಕೊಂಡು ಇರುವುದಾದರೆ ನೀವು ರಾತ್ರಿ ಕಾಲ ಕರ್ತನ ಸಮ್ಮುಖದಲ್ಲಿ ಮೊಣಕಾಲೂರಿ ನೋಡಿ, ಆ ಪಾಪದಿಂದ ಖಂಡಿತವಾಗ್ಲೂ ಕರ್ತನು ನಿಮಗೊಂದು ಬಿಡುಗಡೆಯನ್ನು ಕೊಡುವನಾಗಿದ್ದಾನೆ. ಪಾಪದ ಸೆರೆಯಿಂದ ಬಿಡಿಸಿ ನಿನ್ನನ್ನು ತನ್ನ ಚಿತ್ತದ ಪ್ರಕಾರ ನಡೆಯಲಿಕ್ಕೆ ಸಾಧ್ಯ ಮಾಡುವನಾಗಿದ್ದಾನೆ. ಇಲ್ಲಿ ಅಪೊಸ್ತಲರ ಅಂತ ಪೌಲ ಸೀಲರು ದೇವರನ್ನು ಸ್ತುತಿ ಮಾಡಿ ಕೊಂಡಾಡುವಾಗ ಅವರಿಗಾಗಿ ಕೆಲವೊಂದು ಮಾರ್ಗಗಳನ್ನು ತೆರೆದದ್ದನ್ನು ನಾವು ನೋಡ್ತೇವೆ. ಹಾಗಾದರೆ ರಾತ್ರಿ ಕಾಲದಲ್ಲಿ ಮಧ್ಯರಾತ್ರಿಯಲ್ಲಿ ಪ್ರಾರ್ಥನೆ ಮಾಡಿ ಸ್ತುತಿ ಮಾಡುವ ನಮಗಾಗೂ ಒಂದು ಕರ್ತನು ಒಂದು ದಾರಿಯನ್ನು ತೆರೆಯುವನಾಗಿದ್ದಾನೆ. ನಿಮ್ಮ ಮಕ್ಕಳ ವಿಷಯದಲ್ಲಿ ಒಂದು ದಾರಿ ತೆರೆದು ಕೊಡ್ತಾರೆ, ನಿಮ್ಮ ಕುಟುಂಬದ ಭವಿಷ್ಯತ್ತಿನಲ್ಲಿ ಒಂದು ದಾರಿ ತೆರೆದು ಕೊಡ್ತಾರೆ, ನಿಮಗಿರುವಂಥ ಎಲ್ಲ ಇಕ್ಕಟ್ಟುಗಳನ್ನ ಆತನು ಬಿಡಿಸಿ ಒಂದು ಮಾರ್ಗವನ್ನು ಮಾಡಿಕೊಡುವನಾಗಿದ್ದಾನೆ. ಹಾಗಾದರೆ ನಾವು ಮಧ್ಯರಾತ್ರಿಯಲ್ಲಿ ಕರ್ತನಿಗೆ ಸ್ತುತಿ ಮಾಡೋಣ, ಮಧ್ಯರಾತ್ರಿಯಲ್ಲಿ ಆತನನ್ನ ಪ್ರಾರ್ಥನೆ ಮಾಡೋಣ, ಮಧ್ಯರಾತ್ರಿಯಲ್ಲಿ ನಮಗಿರುವ ಎಲ್ಲ ವಿಷಯಗಳನ್ನು ಆತನಿಗೆ ಒಪ್ಪಿಸಿಕೊಟ್ಟು ಮಾಡೋಣ. ನಮ್ಮ ಮೂಲಕ ಇನ್ನೂ ಅನೇಕರು ಕೂಡ ಆ ಬಿಡುಗಡೆ ಹೊಂದುವವರಾಗಿದ್ದಾರೆ. ನಿನ್ನ ಈ ಮಧ್ಯರಾತ್ರಿ ಪ್ರಾರ್ಥನೆಯು ಇನ್ನೂ ಅನೇಕರನ್ನ ಬಿಡಿಸುವಂಥದ್ದಾಗಿರ್ತದೆ. ಸೆರೆಯಲ್ಲಿರುವವರನ್ನ, ಮಧ್ಯರಾತ್ರಿಯಲ್ಲಿ ಮದ್ಯಪಾನದ ಸೆರೆಯಲ್ಲಿರುವವರನ್ನ, ಪಾಪದ ಸೆರೆಯಲ್ಲಿರುವವರನ್ನ, ವ್ಯಭಿಚಾರದ ಸೆರೆಯಲ್ಲಿರುವವರನ್ನ ಮಧ್ಯರಾತ್ರಿ ನಾವು ಪ್ರಾರ್ಥನೆ ಮಾಡುವಾಗ ಖಂಡಿತವಾಗ್ಲೂ ಕರ್ತನು ಅವರಿಗೊಂದು ಬಿಡುಗಡೆಯನ್ನು ಕೊಡುವವರಾಗಿದ್ದಾರೆ. ಹಾಗಾದ್ರೆ ನಾವು ಪ್ರಾರ್ಥನೆಯನ್ನು ರೂಢಿ ಮಾಡಿಕೊಳ್ಳೋಣ. ಪ್ರಾರ್ಥನೆಗಾಗಿ ನಮ್ಮನ್ನು ನಾವು ಸಿದ್ಧಪಡಿಸಿಕೊಳ್ಳೋಣ. ದೇವರೇ, ಮಧ್ಯರಾತ್ರಿ ಪ್ರಾರ್ಥಿಸ್ಲಿಕ್ಕೆ ಬೇಕಾದ ಕೃಪೆಯನ್ನು ನನಗೆ ಕೊಡಿರಿ ಎಂಬುದಾಗಿ ನಾವು ಕೇಳಿಕೊಳ್ಳೋಣ. ಬಿಟ್ಟು ಬಿಡದೆ ಮಧ್ಯರಾತ್ರಿಯಲ್ಲಿ ನಾವು ಪ್ರಾರ್ಥನೆ ಮಾಡೋಣ. ಮಧ್ಯರಾತ್ರಿಯ ಪ್ರಾರ್ಥನೆ ಅಥವಾ ರಾತ್ರಿಯ ಪ್ರಾರ್ಥನೆಯಲ್ಲಿರುವ ಮಹತ್ವದ ಬಗ್ಗೆ ನಾವು ಸ್ವಲ್ಪ ಸಮಯ ದಾನ ಮಾಡಿಕೊಂಡಿದ್ದೇವೆ. ಈ ಮಾತುಗಳನ್ನ ಕೊನೆ ತನಕ ವೀಕ್ಷಿಸಿದ ನಿಮ್ಮೆಲ್ಲರಿಗೂ ನನ್ನ ವಂದನೆಗಳನ್ನ ತಿಳಿಸೋನಾಗಿದ್ದೇನೆ. ಮಧ್ಯರಾತ್ರಿಯ ಪ್ರಾರ್ಥನೆಗಳನ್ನ ನಾವು ರೂಢಿ ಮಾಡಿಕೊಂಡು ಪ್ರಾರ್ಥಿಸ್ಲಿಕ್ಕೆ ದೇವರ ಹತ್ರ ಕೃಪೆಯನ್ನು ಕೇಳಿಕೊಳ್ಳೋಣ. ನಮ್ಮ ಪ್ರಾರ್ಥನೆಯ ಮೂಲಕ ಅನೇಕರಿಗೆ ಆಶೀರ್ವಾದವಾಗುವುದು ಮಾತ್ರವಲ್ಲದೆ ನಮಗೂ ಕೂಡ ಆಶೀರ್ವಾದವಾಗುವಂಥದ್ದಾಗಿದೆ. ಹಾಗಾದ್ರೆ ಪ್ರಾರ್ಥನೆ ಮಾಡಲಿಕ್ಕಿರುವ ಕೃಪೆಯನ್ನು ಕರ್ತನೆ ನಮಗೆ ಕೊಡಿರಿ ಎಂಬುದಾಗಿ ಪ್ರಾರ್ಥನೆಯೊಂದಿಗೆ ಈ ವಾಕ್ಯ ಸಂದೇಶವನ್ನು ನಾನು ಮುಗಿಸೋನಾಗಿದೆ. ನನ್ನೊಂದಿಗೆ ಸೇರಿ ನೀವೆಲ್ಲರೂ ಪ್ರಾರ್ಥನೆ ಮಾಡಿ. ಪ್ರೀತಿ ಸ್ವರೂಪನಾದ ಸ್ವರ್ಗೀಯ ತಂದೆಯೇ, ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ ಸ್ವಾಮಿ. ರಾತ್ರಿಯ ಪ್ರಾರ್ಥನೆಯ ಮಹತ್ವದ ಬಗ್ಗೆ ಸ್ವಲ್ಪ ಸಮಯ ನಾವು ಧ್ಯಾನ ಮಾಡಿದ್ದೇವೆ. ದೇವರೇ, ಮಾಡಿದ ಧ್ಯಾನದ ವಿಷಯದಲ್ಲಿ ದೇವರೇ ನಾವೆಲ್ಲರೂ ಒಳಗೊಳ್ಳಿಕ್ಕೆ ಸಹಾಯ ಮಾಡು. ಇಸಾಕನಿಗೆ ರಾತ್ರಿ ದರ್ಶನ ಕೊಟ್ಟು ನೀನು ಮಾತಾಡಿದ್ದಿ. ದೇವರೇ, ಯಾಕೋಬನಿಗೆ ಬರುವ ಕೇಡಿನಿಂದ ಆತನನ್ನ ತಪ್ಪಿಸಿದ್ದಿ. ದೇವರೇ, ಯಾಕೋಬನು ನಿನ್ನೊಂದಿಗೆ ಹೋರಾಡಿ ತನ್ನ ಹೆಸರಿನಲ್ಲಿದ್ದಂಥ ಲೋಪವನ್ನ ಬದಲಾಯಿಸಿಕೊಳ್ಳುವ ಹಾಗೆ ಮಾಡಿದ್ದಿ. ತನ್ನನ್ನ ಅನೇಕರಿಗೆ ಆಶೀರ್ವಾದವಾಗಿ ಇಸ್ರಾಯೇಲ್ ಆಗಿ ಆತನನ್ನ ದೇವರೇ ಆಶೀರ್ವದಿಸಿದ್ದಿ. ಪೌಲ ಸೀಲರು ಸೆರೆಮನೆಯಲ್ಲಿ ಇದ್ದುಕೊಂಡು ಆರಾಧನೆ ಮಾಡಿ ರಾತ್ರಿಯಲ್ಲಿ ನಿನ್ನನ್ನು ಸ್ತುತಿಸಿದಾಗ ಅವರನ್ನ ಸೆರೆಯಿಂದ ಬಿಡಿಸಿದ್ದಿ, ಅವರಿಗೆ ಆಗಬೇಕಾದ ಕೇಡಿನಿಂದ ತಪ್ಪಿಸಿದ್ದಿ. ಹಾಗಾದ್ರೆ ರಾತ್ರಿ ಪ್ರಾರ್ಥನೆ ಮಾಡಲಿಕ್ಕೆ ನನಗೂ ಕೂಡ ಕೃಪೆ ಕೊಡಿರಿ ಅಪ್ಪ. ರಾತ್ರಿ ಪ್ರಾರ್ಥನೆ ಮಾಡಿ ಅನೇಕ ವಿಷಯಗಳನ್ನ ನಿನ್ನಿಂದ ಹೊಂದಿಕೊಳ್ಳಿಕ್ಕೆ ನನಗೂ ಕೂಡ ಸಹಾಯ ಮಾಡಿರಿ. ರಾತ್ರಿಯ ಪ್ರಾರ್ಥನೆಯಲ್ಲಿ ದೇವರೇ ನಾನು ಮುಂದೆ ಬರಲಿಕ್ಕೆ ಸಹಾಯ ಮಾಡಿರಿ ಎಂಬುದಾಗಿ ಕೇಳಿಕೊಳ್ಳೋಣ. ನಿನ್ನ ಪ್ರಿಯ ಮುದ್ದು ಮಕ್ಕಳು ಕೂಡ ದೇವರೇ ರಾತ್ರಿಯ ಪ್ರಾರ್ಥನೆಯಲ್ಲಿ ಬೆಳೆದು ಬರಬೇಕು. ರಾತ್ರಿಯ ಸಮಯದಲ್ಲಿ ನಿನ್ನೊಂದಿಗೆ ಸಮಯವನ್ನು ಕಳಿಬೇಕು. ಅದಕ್ಕೆ ಬೇಕಾದ ಸಹಾಯವನ್ನ ಮಾಡಿರಿ ಎಂಬುದಾಗಿ ನಾವು ಕೇಳಿಕೊಳ್ತೇವೆ. ಇದರಿಂದ ಬರುವ ಎಲ್ಲ ಮಹಿಮೆ ನಿನಗೆ ಮಾತ್ರ ಸಲ್ಲಲಿ. ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.
Thanks for watching. God bless you all.